Hi hello, Revathi Kannada vlogಗೆ ಸ್ವಾಗತ. ನಾವು ಆನಂದಪುರ ಬಸ್ ಸ್ಟ್ಯಾಂಡಲ್ಲಿ ಬಸ್ಸಿಗಾಗಿ ವೆಯ್ಟ್ ಮಾಡ್ತಿದ್ದೀವಿ. ಎಲ್ಲಿಗಪ್ಪ ಹೊರಟಿದ್ದೀವಿ ಅಂತ ನೋಡ್ತಾ ಇದ್ದೀರಾ. ನಾವು ಬಂದ್ಬಿಟ್ಟು ಮಂದಾರ್ತಿ ಕ್ಷೇತ್ರಕ್ಕೆ ಹೋಗೋದಕ್ಕೆ ಹೊರಟಿದ್ದೀವಿ. ನಾವು ಸಾಗರ ಬಂದ್ಬಿಟ್ಟು ಸಾಗರದಿಂದ ಬಸ್ ಮಾಡಿದ್ರು. ಬಸ್ಸಲ್ಲಿ ಮಂದಾರ್ತಿ ಕ್ಷೇತ್ರಕ್ಕೆ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು, ಆದರೆ ತುಂಬ ಮಳೆ ಇತ್ತು. ನಮಗೆ ಆನಂದಪುರದಿಂದ ಯಾವುದೇ ಥರ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನೋಡಿ, ನೋಡ್ತಾ ಇರ್ಬೋದು, ಎಲ್ಲರೂ ಕೂತಿದ್ದಾರೆ. ಆದರೆ ಸಿಕ್ಕಾಪಟ್ಟೆ ಮಳೆ ಹೊರಗಡೆ ತುಂಬಾ ಬರ್ತಾ ಇತ್ತು. ನಾನು ವಿಡಿಯೋ ಮಾಡ್ಕೊಳ್ತಿದ್ದೀನಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಚೆನ್ನಾಗಿದೆ. ಚಂಡಿಕಾ ಹೋಮ ತುಂಬ ಶಕ್ತಿಯುತವಾದ ಒಂದು ಹೋಮ ಅಂತಲೇ ಹೇಳ್ಬೋದು. ಈ ಚಂಡಿಕಾ ಹೋಮನ ಮನೆಯಲ್ಲೆಲ್ಲ ಮಾಡಲ್ಲ, ದೇವಸ್ಥಾನದಲ್ಲೇ ಮಾಡೋದು. ತುಂಬ ಶಕ್ತಿಶಾಲಿ ಪ್ರಭಾವಶಾಲಿ ಹೋಮನೇ ಅಂತ ಹೇಳ್ಬೋದು. ಹಾಗೆ ಎಲ್ಲರೂ ಮಾತಾಡ್ಕೊಳ್ತಾ ಚೆನ್ನಾಗೇ ಹೋದ್ವಿ. ತುಂಬ ಚೆನ್ನಾಗಿತ್ತು ಮಾತ್ರ ಮಂದಾರ್ತಿ ದರ್ಶನ. ನಾನು ಒಂದು ವಾರದ ಹಿಂದೆ ಅಷ್ಟೇ ನೆನೆಸ್ಕೊಂಡಿದ್ದೆ. ಶುಕ್ರವಾರ ಹೋಗ್ಬಿಟ್ಟು ಸರಸ್ವತಿ ಅಕ್ಕರ ಮನೇಲಿ ಮಂದಾರ್ತಿ ಅಮ್ಮನ ನಂಬಿದ್ದಾರೆ, ದೇವಸ್ಥಾನ ಸಹಿತ ಇದೆ, ನಾನು ಪೂಜೆ ಮಾಡಿಸ್ಕೊಂಡು ಕೈ ಮುಕ್ಕೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಹೋದ ಶುಕ್ರವಾರ ನೆನ್ಪು ಮಾಡ್ಕೊಂಡಿದ್ದೆ. ಈ ಶುಕ್ರವಾರ ನೋಡಿದ್ರೆ ಅಮ್ಮ ಮಂದಾರ್ತಿ ಕ್ಷೇತ್ರಕ್ಕೆ ಹೋಗೋ ಥರ ಮಾಡಿಬಿಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು. ಮನಸ್ಸಲ್ಲಿ ನೆನ್ಪು ಮಾಡ್ಕೊಂಡಿದ್ದು ನಿಜವಾಗ್ಲೂ ಈಡೇರ್ತಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಯಿತು. ನಾವು
ಘಾಟಿ ಇನ್ ಬರೋದಕ್ಕಿಂತ ಮೊದಲು ನಮಗೆ ಸಿಗುವಂಥದ್ದು ಚಂಡಿಕಾಂಬೆ ದೇವಸ್ಥಾನ. ದೇವರ ದರ್ಶನ ಮಾಡಿ ತುಂಬಾ ಖುಷಿ ಆಯಿತು. ಆದರೆ ಬಸ್ಸಿಂದ ಯಾರೂ ಇಳಿಯೋಕ್ಕೆ ಹೋಗಿಲ್ಲ. ಒಬ್ಬರು ಇಬ್ಬರು ಕಾಣಿಕೆನ ಕಲೆಕ್ಟ್ ಮಾಡಿಕೊಂಡು ಹೋಗಿ ದೇವರಿಗೆ ಹಾಕಿಬಿಟ್ಟು ಬಂದು ಎಲ್ಲರಿಗೂ ಪ್ರಸಾದ ಕೊಡ್ತಾಯಿದ್ರು. ನಾವು ಇಳಿದ್ಬಿಟ್ಟು ದರ್ಶನ ಮಾಡೋದಕ್ಕೆ ಹೋಗ್ಬೋದಿತ್ತು, ಆದರೆ ತುಂಬ ಮಳೆ ಬರ್ತಾಯಿತ್ತು, ಹಾಗೆ ಲೇಟ್ ಬೇರೆ ಆಗಿತ್ತಲ್ವ, ಹಾಗಾಗಿ ಬಸ್ಸಲ್ಲೇ ಕುತ್ಕೊಂಡು ಕೈ ಮುಕ್ಕೊಂಡ್ವಿ. ಚಂಡಿಕಾಂಬೆ ತುಂಬಾ ಒಂದು ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ಬೋದು. ಪ್ರಸಾದನ ತಂದುಕೊಟ್ರು, ನಾವೆಲ್ಲ ಹಚ್ಕೊಂಡ್ವಿ. ಘಾಟ್ ಸೆಕ್ಷನ್ಗೆ ಹೋಗ್ತಿದ್ದಂಗೆ ಚಂಡಿಕಾಂಬೆ ದೇವಸ್ಥಾನ ಸಿಗತ್ತೆ. ಯಾರೆಲ್ಲ ನೋಡಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ಘಾಟಿ ತುಂಬ ಮಳೆ ಬರ್ತಾಯಿತ್ತು, ತುಂಬಾ ಭಯ ಆಗ್ತಾಯಿತ್ತು ನಮಗೆ. ಯಾವತ್ತಾದರೂ ಅಪರೂಪಕ್ಕೆ ಹೋಗ್ತಾ ಇರ್ತೀವಲ್ಲ, ಹಾಗಾಗಿ ಘಾಟಿ ಸೆಕ್ಷನ್ ಅಂದರೆ ತುಂಬಾ ಭಯ ಆಗುತ್ತೆ. ನೋಡಿ ಫ್ರೆಂಡ್ಸ್, ಚಂಡಿಕಾಂಬೆ ದೇವಸ್ಥಾನ. ಘಾಟ್ ಸೆಕ್ಷನ್ನು ಶುರುವಾಯಿತು. ತುಂಬಾ ಖುಷಿ ಆಗ್ತಿತ್ತು ಈ ವ್ಯೂ ನೋಡೋದಕ್ಕೆ. ಮಳೆ ಬರ್ತಾಯಿತ್ತು, ಹಾಗೆ ತುಂಬ ಮಂಜು. ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ಇಳಿದ್ಬಿಟ್ಟು ವೀಡಿಯೋಸ್ ಮಾಡ್ಕೊಳ್ಳೋಣ ಅನ್ನೋ ಅಷ್ಟಾಗ್ತಿತ್ತು. ನೋಡಿ, ಈ ಥರ ಕ್ರಾಸ್ ಬಂದಾಗಂತೂ ಮೈ ಜುಮ್ ಅನ್ನೋ ಥರ ಆಗ್ತಾಯಿತ್ತು. ಯಾಕಂದರೆ ಘಾಟ್ ಸೆಕ್ಷನಲ್ಲಿ ಹಾಗೆ ಅಲ್ವಾ, ಫ್ರಂಟಲ್ಲಿ ಕೂತ್ರೆ ಅಂತೂ ಇನ್ನೂ ಒಂದು ರೀತಿ ಆಗ್ತಾ ಇರುತ್ತೆ. ಈ ಥರ ಕರು ರೋಡ್ ಬಂದಾಗ ಮಾತ್ರ ತುಂಬಾ ಅಂದರೆ ರಿಪೇರಿ ಎಲ್ಲ ಆಗ್ತಾಯಿತ್ತು. ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ, ನೋಡೋದಕ್ಕೆ ಅಷ್ಟು ಖುಷಿ ಆಗ್ತಾಯಿತ್ತು. ಮಳೆ ಇರಲಿಲ್ಲ ಅಂದರೆ ನಾನು ವಿಡಿಯೋ ಮಾಡ್ಕೊಳ್ತಿದ್ದೆ ಇಳಿದ್ಬಿಟ್ಟು. ಹಾಗೆಯೇ ಫ್ರಂಟಲ್ಲಿ ನಮ್ಮ ಮನೆಯವ್ರು ಕೂತ್ಕೊಂಡು ವೀಡಿಯೋಸ್ ಎಲ್ಲ ಕವರ್ ಮಾಡಿದ್ದಾರೆ. ಹೇಗೆ ಅನ್ನಿಸ್ತು ಫ್ರೆಂಡ್ಸ್ ವಿಡಿಯೋ? ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಏನಾದರೂ ನಮ್ಮ ಚಾನಲಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮಂದಾರ್ತಿ ಕ್ಷೇತ್ರ ಯಾರೆಲ್ಲ ನೋಡಿದ್ದೀರಾ ನಮ್ಮ ಸಬ್ಸ್ಕ್ರೈಬರ್ ವ್ಯೂವರ್ಸ್ ಅಂತ ಕಮೆಂಟ್ ಮಾಡಿ ನೋಡಿ. ಹಾಗೆ ದೇವಸ್ಥಾನ ಬಂದೇ ಬಿಡ್ತು ಇನ್ನೇನು ಸ್ವಲ್ಪ ದೂರದಲ್ಲಿ. ಎಷ್ಟು ಚೆನ್ನಾಗಿದೆ ಅಂದರೆ ಒಂದು ವಾತಾವರಣ ಅಷ್ಟು ಖುಷಿ ಆಗುತ್ತೆ. ಇಳಿದ್ಬಿಟ್ಟು ಹಾಗೆ ಮಳೇಲಿ ನೆನ್ಬಿಡೋಣ ಅನ್ನೋಷ್ಟಾಗತ್ತೆ. ಹಾಗೆ ಸ್ವತಂತ್ರ ದಿನಾಚರಣೆ ನೋಡಿ, ಮಕ್ಕಳೆಲ್ಲ ಛತ್ರಿ ಹಿಡ್ಕೊಂಡೇ ಸ್ವಾತಂತ್ರ್ಯ ದಿನಾಚರಣೆನ ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಈ ವರ್ಷ ಮಾತ್ರ ಎಷ್ಟು ಮಳೆ ಅಂದರೆ ತುಂಬಾ ಮಳೆ ಇದೆ.
ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡೋದಕ್ಕೂ ಸಹಿತ ತುಂಬಾ ಕಷ್ಟ ಇದೆ. ಆದರೂ ಸಹಿತ ಬಿಡದೇನೆ ಎಲ್ಲರೂ ಸಹಿತ ಆಗಸ್ಟ್.
ನೀವು ನೋಡ್ತಾ ಇರ್ಬೋದು, ದೇವಸ್ಥಾನಕ್ಕೆ ಬಂದ್ವಿ. ಶ್ರೀ ಕ್ಷೇತ್ರ ಮಂದಾರ್ತಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ದೇವಸ್ಥಾನಕ್ಕೆ ಬಂದಮೇಲೆ ಅದೆಷ್ಟು ಖುಷಿ ಅನ್ನಿಸ್ತು ಮನಸ್ಸಿಗೆ, ಒಂದು ನೆಮ್ಮದಿ ಆಯಿತು. ಅಂದರೆ ವಾರದ ಹಿಂದೆ ಅಷ್ಟೇ ನಾನು ನೆನಪು ಮಾಡ್ಕೊಂಡಿದ್ದೆ. ಈ ವಾರ ಶುಕ್ರವಾರ ದೇವಸ್ಥಾನಕ್ಕೆ ಬರೋ ರೀತಿ ಆಯಿತು. ದೇವಸ್ಥಾನಕ್ಕೆ ಬಂದು ಇನ್ನೂ ಹಣ್ಣು ಕಾಯಿ ಚೀಟಿ ಎಲ್ಲ ತಗೊಂಡು ಪೂಜೆನ ಮಾಡಿಸ್ಬೇಕು. ಅಷ್ಟರೊಳಗೇ ಚಂಡಿಕಾ ಹೋಮ ನಡೀತಾ ಇತ್ತು. ಚಂಡಿಕಾ ಹೋಮ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ವು ಚೆನ್ನಾಗಿ. ನಾವು ಅಷ್ಟರೊಳಗಡೆನೆ ಇಲ್ಲಿ ನಾಗತೀರ್ಥಕ್ಕೆ ಬಂದು ಇಲ್ಲಿ ತೀರ್ಥನ ಪ್ರೋಕ್ಷಣೆ ಮಾಡಿಕೊಂಡು ಮತ್ತೆ ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ. ತುಂಬ ಜನ ರಶ್ ಇದ್ದರು. ಅಂದರೆ ದೇವರ ಒಂದು ದರ್ಶನಕ್ಕಾಗಿ, ಅಮ್ಮನವರ ದರ್ಶನಕ್ಕಾಗಿ ತುಂಬ ಜನ ಕ್ಯೂ ನಿಂತಿದ್ರು. ನಾವಿಲ್ಲಿ ಈ ಕಲ್ಯಾಣಿಯಲ್ಲಿ ತೀರ್ಥನ ಪ್ರೋಕ್ಷಣೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವರು ಬಂದ್ವಿ. ನೋಡ್ತಾ ಇರ್ಬೋದು ದೇವಸ್ಥಾನ ಎಷ್ಟು ಒಂದು ಅದ್ಭುತವಾಗಿದೆ ಅಂತ ಹೇಳ್ಬಿಟ್ಟು, ತುಂಬಾ ಒಂದು ಶಕ್ತಿಶಾಲಿ ದೇವಸ್ಥಾನ ಅನ್ಬೋದು. ಹಾಗೆಯೇ ಚಂಡಿಕಾ ಹೋಮ ಸಹಿತನೂ ಅಷ್ಟೇ ದೇವಸ್ಥಾನದಲ್ಲಿ ಮಾಡ್ತಾರೆ. ಪ್ರತಿ ವರ್ಷ ಇರುತ್ತೆ, ಪ್ರತಿ ವರ್ಷ ಯಾರು ಬೇಕಾದರೂ ಬರ್ಬೋದು, ಕರೀತಾರೆ. ನಮಗೆ ಪ್ರತಿ ವರ್ಷ ಕರೀತಾರೆ, ಒಂದೊಂದು ವರ್ಷ ಬರೋದಕ್ಕೆ ಆಗ್ತಾ ಇರಲ್ಲ. ಇಲ್ಲಿ ನೋಡ್ಬೋದು, ನಮ್ಮ ಸರಸ್ವತಿ ಅಕ್ಕನ ಮಾವ ಮತ್ತು ಅತ್ತೆ ಶ್ರೀ ಶ್ರೀಮತಿ ವನಜಾಕ್ಷಿ, ಶ್ರೀ ಕೆ ಚಂದ್ರು ಮತ್ತು ಮಕ್ಕಳು ಗುತ್ತಿಗೆದಾರರು ಅಂತ ಹೇಳ್ಬಿಟ್ಟು. ಹಾಗೆಯೇ ಅನ್ನ ಸಂತರ್ಪಣೆ ಸಹಿತ ಅವರು ಮಾಡಿಸಿದ್ರು. ಅನ್ನದಾನ ಸೇವಾ ಸೇವಾರ್ಥಿಗಳು ಅಂತ ಇದೆ, ನೀವು ನೋಡ್ಬೋದು.
ಹಾಗೆಯೇ ನಾವು ಫಸ್ಟ್ ಬಂದು ಅಮ್ಮನ ದರ್ಶನ ಮಾಡಿಕೊಂಡು, ತುಂಬಾ ಕ್ಯೂ ಇತ್ತು, ಸ್ವಲ್ಪ ಹೊತ್ತು ಕಾದ್ಬಿಟ್ಟು ನಾವು ದರ್ಶನ ಮಾಡಿದ್ವಿ. ಹಾಗೆಯೇ ಚಂಡಿಕಾ ಹೋಮ ಮುಗಿದ್ರ ಮೇಲೆ ಚಂಡಿಕಾ ಹೋಮ ಮಾಡಿಸಿರ್ತಾರಲ್ಲ ಅವರೆಲ್ಲರೂ ಕುಟುಂಬದವರೆಲ್ಲರಿಗೂ ಸೇರಿಬಿಟ್ಟು ಮಂಗಳಾರತಿ ಇತ್ತು, ಮಹಾಮಂಗಳಾರತಿ. ಮಹಾಮಂಗಳಾರತಿ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ಆ ಟೈಮಲ್ಲಿ ಏನು ವೀಡಿಯೋಸ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ನಾವು ವೀಡಿಯೋಸ್ ಕಡೆಗೆ ಗಮನ ಕೊಟ್ಟರೆ ದೇವಸ್ಥಾನಕ್ಕೆ ಇಷ್ಟು ದೂರದಿಂದ ಬಂದಿರ್ತೀವಿ, ದೇವ್ರ ಹತ್ರ ನಾವು ಪ್ರಾರ್ಥನೆ ಮಾಡ್ಕೊಳಕ್ಕಾಗಲ್ಲ ಅಂತೇಳ್ಬಿಟ್ಟು ತುಂಬ ವೀಡಿಯೋಸ್ಗಳೆಲ್ಲ ನಾನು ಮಾಡೋಕ್ಕೆ ಹೋಗಿಲ್ಲ. ನಮಗೆ ಒಂದು ಆಸೆ ಇರುತ್ತೆ, ಇಷ್ಟು ದೂರ ನಾವು ಬರ್ತೀವಿ ಅಂದವಾಗ ದೇವಸ್ಥಾನಕ್ಕೆ ಬಂದಾಗ ನಮ್ಮ ಆಸೆ ಆಕಾಂಕ್ಷೆಗಳನ್ನು ದೇವ್ರ ಹತ್ರ ಹೇಳ್ಕೊಳ್ತಾ ಇರ್ತೀವಿ. ಹಾಗಾಗಿ ನಾನು ಜಾಸ್ತಿ ವೀಡಿಯೋಸ್ ಏನು ಮಾಡೋಕ್ಕೋಗಿಲ್ಲ. ನೋಡ್ತಾ ಇರ್ಬೋದು ನೀವು, ಚಂಡಿಕಾ ಹೋಮ ಆಗ್ತಾ ಇದೆ, ಪೂರ್ಣಾಹುತಿ ಆಗಿದೆ. ಹಾಗೆ ಮಡ್ಲಕ್ಕಿ ಕೊಡ್ತಾಯಿದ್ರು, ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಇನ್ನು ಪೂಜೆ ಎಲ್ಲ ಆಯಿತು. ತುಂಬ ಚೆನ್ನಾಗಾಯಿತು ಪೂಜೆ ಮಾತ್ರ. ಚಂಡಿಕಾ ಹೋಮ ಅಂದರೆ ತುಂಬಾ ಶಕ್ತಿಶಾಲಿ ಒಂದು ಹೋಮ ಅನ್ಬೋದು. ಅದು ನಮಗೆ ಪ್ರತಿ ವರ್ಷ ಕರೀತಾರೆ, ಹಾಗಾಗಿ ನಮಗೆ ಸಾಧ್ಯವಾದರೆ ನಾವು ಬಂದೇ ಬರ್ತೀವಿ. ಹಾಗೆ ನೋಡ್ತಾ ಇರ್ಬೋದು, ಆ ಆಂಟಿ ಅವರೆಲ್ಲ ಕೂತಿದ್ರು, ನಮ್ಮ ಅತ್ತೆ, ಆಂಟಿ, ಮಾಮಿ ಇವರೆಲ್ಲ ಗೊತ್ತಿರ್ಬೋದು ನಿಮಗೆ. ನನ್ನ Revathi kannada vlogs ನಾನು ತುಂಬ ಹಾಕಿದ್ದೀನಿ ವೀಡಿಯೋಸ್ ಎಲ್ಲ. ಹಾಗಾಗಿ ನಮ್ಮ ಫ್ಯಾಮಿಲಿ ಎಲ್ಲರೂ ಅಂದರೆ ಎಲ್ಲರೂ ಬಂದಿರಲಿಲ್ಲ, ಸ್ವಲ್ಪ ಜನ ಬಂದಿದ್ದರು. ತುಂಬಾ ಮಳೆ ಇರುತ್ತೆ, ಹಾಗಾಗಿ ಶ್ರಾವಣ ಶುಕ್ರವಾರ ಬೇರೆ ಮನೆಗಳಲ್ಲಿ ಪೂಜೆಗಳು ಇರುತ್ತೆ, ಕೆಲವೊಬ್ಬರಿಗೆ ಬರೋದಕ್ಕಾಗಲ್ಲ. ಹಾಗಾಗಿ ಇವರು ಇವರೆಲ್ಲ ಗೊತ್ತಿರ್ಬೋದು, ನಮ್ಮ ಯಶೋಧ ಆಂಟಿ, ಹಾಗೆ ನಮ್ಮನೆಯವರು, ಮಾಮ ಎಲ್ಲ ಇದ್ದಾರೆ.
ನೀವು ನೋಡ್ತಾ ಇರ್ಬೋದು. ಇವರು ಸಹಿತ ತುಂಬ ದೂರದಿಂದ ಬಂದಿದ್ದರು, ಬಾಳೆಹೊನ್ನೂರಿಂದ ಬಂದಿದ್ದರು. ನಾವೆಲ್ಲ ಆನಂದಪುರದಿಂದ ಹೋಗಿದ್ವಿ. ಹಾಗೆ ಪ್ರತಿ ವರ್ಷ ಮಂದಾರ್ತಿ ಕ್ಷೇತ್ರದಲ್ಲಿ ಚಂಡಿಕಾ ಹೋಮ ನೀಡ್ತಾರೆ. ಹಾಗೆ ಜನವರಿ ಫೆಬ್ರವರಿ ತಿಂಗಳಲ್ಲಿ ಮಂದಾರ್ತಿ ಮೇಳ ಯಕ್ಷಗಾನ ಸಹಿತ ಸಾಗರದಲ್ಲಿ ಕರ್ಕಿಕೊಪ್ಪದಲ್ಲಿ ನಡೆಯುತ್ತೆ. ಅದು ಸರಸ್ವತಿ ಅಕ್ಕರ ಮನೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ಸೇರ್ತಾರೆ. ಐದು ಸಾವಿರ ಜನ ಸಹಿತ ಮಧ್ಯಾಹ್ನದ ಊಟಕ್ಕಿರ್ತಾರೆ, ರಾತ್ರಿ ಊಟಕ್ಕಿರ್ತಾರೆ. ಅಷ್ಟು ಮಂದಾರ್ತಿ ಮೇಳ ನಡೆಯುತ್ತೆ. ನೀವು ನೋಡ್ತಾ ಇರ್ಬೋದು, ಹೋಮದ ಹತ್ರನೇ ಕೂತಿದಾರಲ್ಲ ಅವರೇ ಸರಸ್ವತಿ ಅಕ್ಕನ ಮಾವ ಅತ್ತೆ. ಬೆಳಗ್ಗೆಯಿಂದನೂ ಚಂಡಿಕಾ ಹೋಮಕ್ಕಾಗಿರ್ಬೋದು, ಪ್ರತಿಯೊಂದು ಹೋಮಕ್ಕೂ ಅವರು ಪಾಲ್ಗೊಂಡು ನೆರವೇರಿಸ್ತಾ ಬರ್ತಾರೆ. ಹಾಗೆಯೇ ಅವರಿಗೆ ಮೂರು ಜನ ಗಂಡ್ಮಕ್ಳು. ನಮ್ಮ ಸರಸ್ವತಿ ಅಕ್ಕನವರು ಮನೆಯವರು ಎರಡನೇವರು, ಇನ್ನೊಬ್ಬರು, ಒಟ್ಟು ಮೂರು ಜನ ಗಂಡ್ಮಕ್ಳು. ಮೂರು ಜನ ಗಂಡ್ಮಕ್ಳು, ಸೊಸೆದಿರು, ಮೊಮ್ಮಕ್ಕಳು ಎಲ್ಲರೂ ಸಹಿತ ಈ ಹೋಮದಲ್ಲಿ ಪಾಲ್ಗೊಂಡಿದ್ರು. ತುಂಬಾ ಒಂದು ಶಕ್ತಿಶಾಲಿ ಹೋಮ ಅಂತ ಹೇಳ್ಬೋದು. ನಮಗೆ ಸಿಗೋದಕ್ಕೆ ಅದೃಷ್ಟನೇ ಮಾಡಿರಬೇಕು ಅದು. ಈ ಹೋಮವನ್ನು ದೇವಸ್ಥಾನದಲ್ಲಿ, ಅದು ಮಂದಾರ್ತಿ ಕ್ಷೇತ್ರದಲ್ಲಿ ಮಾಡಿಸಿದಾರೆ ಅಂದರೆ ತುಂಬಾ ಪವರ್ಫುಲ್ ಇರುತ್ತೆ. ಚಂಡಿಕಾ ಕೆಲವರು ಚಂಡಿಕಾ ಹೋಮ ಮಾಡಿಸ್ಬೇಕು, ಕೆಲವರು ರಾಶಿ ನಕ್ಷತ್ರಕ್ಕಂತಲೇ ಹೇಳ್ಬಿಡ್ತಾರೆ. ಆದರೆ ಈ ರೀತಿ ನಾವು ಚಂಡಿಕಾ ಹೋಮ ಮಾಡಿಸ್ದಲ್ಲಿ ಹೋದಲ್ಲಿ ನಮ್ಮ ಯಾವುದೇ ಗ್ರಹ ದೋಷಗಳಿದ್ರೂ ಸಹಿತ ಹೋಗತ್ತೆ ಅಂತ ಹೇಳ್ತಾರೆ. ಅದು ಶ್ರಾವಣ ಶುಕ್ರವಾರ, ಅಷ್ಟೊಂದು ಶುಕ್ರವಾರ ದಿವಸನೇ ಸಿಕ್ಕಿದೆ. ಇನ್ನೂ ಒಂದು ಈ ಹೋಮಕ್ಕೆ ಶಕ್ತಿ ಇರತ್ತೆ ಅಂತಲೇ ಹೇಳ್ಬೋದು. ನಮಗೆ ಹಾಗಾಗಿ ಶುಕ್ರವಾರ ಅಂತ ಹೇಳಿದ್ದಕ್ಕೆ ನಾವು ಮಿಸ್ ಮಾಡಿ ಮಿಸ್ ಮಾಡ್ದೇ ಹೋದ್ವಿ. ಹಾಗೆ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ತುಂಬ ಜನ ಸೇರಿದ್ರು ಮಾತ್ರ. ಅಂದರೆ ಹೋಮ ಆಗ್ತಿದ್ದಂಗೆ ಅನ್ನ ಸಂತರ್ಪಣೆ ಎಲ್ಲ ಇತ್ತಲ್ಲ, ಅಲ್ಲಿಗೆ ಹೋದರು ನೋಡಿ. ಅಮ್ಮನ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು, ಮನಸ್ಸಿಗೂ ಸಹಿತ ಖುಷಿ ಆಯಿತು. ಇಷ್ಟು ದೂರದಿಂದ ಹೋಗಿರ್ತೀವಲ್ವ, ದರ್ಶನ, ದೇವರ ದರ್ಶನ ಒಂದು ಚೆನ್ನಾಗಾಗ್ಬಿಟ್ರೆ ಅದೆಷ್ಟು ಖುಷಿ ಆಗುತ್ತೆ ಮನಸ್ಸಿಗೆ ಅಂತ ಹೇಳ್ಬೋದು. ಎಷ್ಟು ಜನ ಇದ್ರೂ ಸಹಿತ ದೇವರ ದರ್ಶನ ಮಾತ್ರ, ಅಮ್ಮನವರ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ನೋಡ್ತಾ ಇರ್ಬೋದು ಜನ ಎಲ್ಲ ಸ್ವಲ್ಪ ಕಡಿಮೆ ಆದಮೇಲೆ ನಾನು ಫೋಟೋ ವೀಡಿಯೋಸ್ ಅಂತ ಮಾಡಿಕೊಂಡೆ. ನಮ್ಮ ವೈಶು, ಪುನಿ, ಪುನಿ ಅಜ್ಜ, ಹೀಗೆ ನಮ್ಮ ಸರಸ್ವತಿ ಅಕ್ಕ ಮಾವ ಅವರು, ಹೀಗೇನೆ ನೋಡಿ ಎಲ್ಲರೂ ಊಟಕ್ಕೆ ಹೋಗಿದ್ದಾರೆ. ಹಾಗಾಗಿ ಜನ ಸ್ವಲ್ಪ ಕಡಿಮೆ ಆಗಿದ್ದಾರೆ. ಇವರು ಸರಸ್ವತಿ ಅಕ್ಕನ ಅತ್ತೆ. ಎಲ್ಲರೂ ಸಹಿತ ಊಟ ಮಾಡಿ ಬಂದು ಕೂತಿದ್ರು. ಹಾಗೆಯೇ ನಾವು ಸಹಿತ ಊಟ ಮಾಡಿ ಬಂದು ವಿಡಿಯೋಸ್ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ಊಟಕ್ಕೆ ನೋಡಿ ನೋಡ್ತಾರೆ, ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಅಂದರೆ ಪ್ರಸಾದ ಮಾತ್ರ ತುಂಬ ಚೆನ್ನಾಗಿತ್ತು. ಅನ್ನ, ಸಾಂಬಾರು, ಹೋಳಿಗೆ, ಲಾಡು ಮತ್ತು ವಡೆ. ನಿಜವಾಗ್ಲೂ ಅಷ್ಟೇ ಪ್ರಸಾದ ಅಂತ ಅಂದರೆ ಅದಕ್ಕೊಂದು ಮಹತ್ವವಾದ ಒಂದು ನೋಡ್ತಾ ಇರ್ಬೋದು ನೀವು. ಊಟ ಎಲ್ಲ ಆದಮೇಲೆ ಹಾಗೆ ನಾವೆಲ್ಲ ರಿಲೇಟಿವು ಸೇರಿಬಿಟ್ಟು ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋ ತಗೊಳ್ತಾ ಇದ್ವಿ. ಅಕ್ಕ ಎಲ್ಲರನ್ನೂ ಕರ್ಕೊಂಬಂದು ನಿಲ್ಲಿಸ್ತಾ ಇದ್ರು, ಎಲ್ಲರೂ ನಿಲ್ರಿ ನಿಲ್ರಿ ಅಂತ ಹೇಳಿ. ಅದು ಹಾಗೆ ಎಲ್ಲ ಫ್ರೆಂಡ್ಸ್, ನೆನಪು ಅನ್ನೋದು ಒಂದು ಇರುತ್ತಲ್ವ, ಯೂಟ್ಯೂಬ್ ಚಾನಲಲ್ಲಿ ನಾವು ವೀಡಿಯೋಸ್ ಹಾಕ್ತೀವಿ ಅಂದರೆ ಅದು ನೆನಪು ಹಾಗೆ ಇರುತ್ತೆ. ಇನ್ನು ಎಷ್ಟೋ ನೆಕ್ಸ್ಟ್ ಇಯರೇ ನಾವು ದೇವಸ್ಥಾನಕ್ಕೆ ಹೋದಾಗ ನಾವು ಹೀಗೆ ಫೋಟೋಸ್ ವೀಡಿಯೋಸ್ ಎಲ್ಲ ಎಷ್ಟು ಚೆನ್ನಾಗಿ ನೆನಪಲ್ವ ಅದು. ಯಾವತ್ತಾದರೂ ಒಂದು ದಿವಸ ನಾವು ನೋಡ್ಬೋದು. ಇವರು ನಮ್ಮ ಮಾವ ಮತ್ತು ಸರಸ್ವತಿ ಅಕ್ಕ ಮಾವ.
ಮಾತಾಡ್ತಾಯಿದ್ರು. ನಾನು ಹಾಗೇನೆ ವೀಡಿಯೋಸ್ ಮಾಡಿಕೊಂಡೆ. ಇದು ವೈಶು ಅವ್ರ ಅಣ್ಣಂಗೆ ರಾಖಿ ಕಟ್ಟಿದ್ದಕ್ಕೆ ದುಡ್ಡು ಕೊಡು ಅಂತೇಳಿ ಜಗಳ ಆಡ್ತಾಯಿದ್ಲು. ನಾನು ಅವಳಿಗೆ ಗೊತ್ತಿಲ್ದಂಗೆ ವೀಡಿಯೋ ಮಾಡ್ಕೊಂಡೆ. ಅಂದರೆ ಅವಳ ಅಣ್ಣ ಉಡುಪಿಯಲ್ಲಿ ಓದ್ತಾ ಇದ್ದಾನೆ, ಹಾಗಾಗಿ ಇವರು ಬಂದ್ಬಿಟ್ಟು ನಮ್ಮ ಸರಸ್ವತಿ ಅಕ್ಕನ ಅಕ್ಕ, ಇವ್ರು ಬಂದ್ಬಿಟ್ಟು ನಮ್ಮ ಸರಸ್ವತಿ ಅಕ್ಕನ ಅತ್ತೆ, ಮತ್ತು ಅವ್ರ ಫ್ರೆಂಡು, ಅವರಿಬ್ಬರು ಯಾವಾಗೂ ಜೊತೆಯಾಗೇ ಇರ್ತಾರೆ. ಹಾಗಾಗಿ ನಾನು ನಿಮ್ಮಿಬ್ಬರು ವೀಡಿಯೋ ಮಾಡ್ಕೊಳ್ತೀನಿ, ನಿಮ್ಮಿಬ್ಬರು ಫ್ರೆಂಡ್ಸ್ ಎಲ್ಲ, ಕ್ಲೋಸ್ ಫ್ರೆಂಡ್ಸ್ ಎಲ್ಲ ಅಂತೇಳಿ ವೀಡಿಯೋ ಮಾಡಿಕೊಂಡೆ. ಹಾಗೆಯೇ ನೋಡ್ತಾ ಇರ್ಬೋದು ದೇವಸ್ಥಾನದಲ್ಲಿ ಹಾಗೆಯೇ ಸ್ವಲ್ಪ ಜನ ಕಡಿಮೆ ಆಗ್ತಾ ಇದ್ದಾರೆ. ನಾವು ಸಹಿತ ವೀಡಿಯೋಸ್ ಎಲ್ಲ ಮಾಡಿಕೊಂಡು ದೇವರ ದರ್ಶನ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಮನಸ್ಸಿಗೆ ಒಂದು ಖುಷಿ ಆಯಿತು. ಹಾಗೆಯೇ ಇನ್ನೂ ಹೊರಡೋದು ಅಂತೇಳ್ಬಿಟ್ಟು ನೋಡ್ತಾ ಇದ್ವಿ. ಹಾಗೆಯೇ ನಾವು ಮೂರು ವರ್ಷದ ಹಿಂದೆ ಹೋಗಿದ್ವಿ ಫ್ರೆಂಡ್ಸ್. ಈ ವರ್ಷ ಮಕ್ಕಳಿಬ್ಬರು ನಮ್ಮ ಜೊತೆಗೆ ಇದ್ರಲ್ವ, ಹಾಗಾಗಿ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ವಿ. ಹಾಗೆಯೇ ಬಳೆ ತಗೊಳ್ಳೋಣ ಅಂದ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋದಲ್ಲಿ ಏನೇ ತಗೊಳ್ದಿದ್ರು ಸಹಿತ ಬಳೆ ತಗೋಬೇಕಂತೆ. ಅದರಲ್ಲೂ ಅಮ್ಮನ ದೇವಸ್ಥಾನಕ್ಕೆ ಬಂದರೆ ಅಂತೂ ಬಳೆ ತಗೋಬೇಕು, ಕೊಡಿಸ್ಬೇಕಂತೆ, ತುಂಬಾ ಒಳ್ಳೇದಂತೆ. ಹಾಗಾಗಿ ನಾನು ಸಹ ಬಳೆ ತಗೊಂಡೆ, ಸರಸ್ವತಿಗೆ, ನಮ್ಮ ತಂಗಿಗೆ, ಹಾಗೆ ಸರಸ್ವತಿ ಅಕ್ಕಂಗೂ ಕೊಡಿಸ್ದೆ. ಅದರಲ್ಲೂ ಇವತ್ತು ಆಗಸ್ಟ್ ಹದಿನೈದು ನಮ್ಮ ಸರಸ್ವತಿ ಅಕ್ಕನ ಬರ್ತಡೇ ಇತ್ತು. ಅವರಿಗೂ ಸಹಿತ ಹ್ಯಾಪಿ ಬರ್ತಡೇ ಅಂತ ಹೇಳ್ತಾ ಅವ್ರ ಅಣ್ಣನೂ ಬಳೆ ತಗ ಅಂತೇಳಿ ಕೊಡಿಸಿದ್ರು. ಇವತ್ತು ಆಗಸ್ಟ್ ಹದಿನೈದು ಅವ್ರ ಬರ್ಡೇ. ಹಾಗೆಯೇ ನೋಡಿ ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿ ಫೋಟೋಸ್ ಪ್ರತಿಯೊಂದನ್ನು ಹಾಕಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ವೀಡಿಯೋಸ್ನ ತಪ್ಪದೆ ಪ್ರತಿದಿನ ನೋಡಿ. ಯಾರೆಲ್ಲ ಬಂದಿದ್ರು ಅವರೆಲ್ಲರದ್ದು ಫೋಟೋ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಪ್ರತಿಯೊಬ್ಬರು ಸಹಿತ ಈ ವಿಡಿಯೋಸಲ್ಲಿದ್ದಾರೆ. ಹಾಗೆಯೇ ನಮ್ಮ Revathi kannada vlog ಚಾನಲನ್ನು ನೋಡಿ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರ ಫೋಟೋಸನ್ನು ತಗೊಂಡಿದ್ದೀನಿ. ಯಾರ್ದಾದ್ರೂ ಫೋಟೋಸ್ ಬಿಟ್ಟಿದ್ರೆ ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹೀಗೇ ನಮ್ಮ ವೀಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಶ್ರೀ ಕ್ಷೇತ್ರ ಮಂದಾರ್ತಿ ಅಮ್ಮನ ದರ್ಶನ ಈ ವಿಡಿಯೋದಲ್ಲಿ ಮಾಡಿದವರೆಲ್ಲರಿಗೂ ಅಮ್ಮ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ ಅಂತ ಹೇಳ್ತಾ ಈ ವಿಡಿಯೋಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.